ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ನಾಗರಾಜ್ ಅಂತ. ಸೊ ನಾನು ನಟ ಮತ್ತು ರಂಗಭೂಮಿ ಕಲಾವಿದ. ನಮ್ಮ short film RGV short film festival ಅಲ್ಲಿ 500 ಶಾರ್ಟ್ ಫಿಲ್ಮ್ಗಳಲ್ಲಿ ನಮ್ಮ ಶಾರ್ಟ್ ಫಿಲ್ಮ್ ಸೆಲೆಕ್ಟ್ ಆಗಿದೆ. ಸೊ ನೀವು ಅದು ಕ್ಲಿಕ್ ಮಾಡಿದ್ರೆ, ಅದರಲ್ಲೂ ಕರ್ನಾಟಕದಲ್ಲಿ ಸೆಲೆಕ್ಟ್ ಆಗಿರೋದು ತುಂಬಾ ಸಂತೋಷ ಪಡುವಂಥ ವಿಚಾರ. ನೀವು ಮಾಡಬೇಕಾದಿಷ್ಟೇ, RGV ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, RGV Ram Gopal Varma. ಅದಕ್ಕೆ ಹೋಗಿ ಕ್ಲಿಕ್ ಮಾಡಿ, ಆ ಅಕೌಂಟ್ ಓಪನ್ ಮಾಡಿ. ಅಲ್ಲಿ ಕಮ್ಯುನಿಟಿ ಲಿಸ್ಟ್ ಅಂತ ಬರುತ್ತೆ. ಕಮ್ಯುನಿಟಿಗೆ ಹೋಗಿ ಶೇಖರ್ ರಾಜಪ್ಪ ಅನ್ನೋರಿಗೆ ವೋಟ್ ಮಾಡಿ. ಸೊ ಕರ್ನಾಟಕದಿಂದ, ಕನ್ನಡದಿಂದ ಏಕೈಕ ಶಾರ್ಟ್ ಫಿಲ್ಮ್ ಇದು ಸೆಲೆಕ್ಟ್ ಆಗಿರೋದು. So RGV short film festival ಅಲ್ಲಿ ದಯವಿಟ್ಟು ನಮ್ಮ ತಂಡಕ್ಕೆ ಮತ್ತು ನಮ್ಮ ಕನ್ನಡದ ಒಂದು ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ, ನನ್ನನ್ನು ಆಶೀರ್ವದಿಸಿ. ಧನ್ಯವಾದಗಳು.
RGV short film ಫೆಸ್ಟಿವಲಲ್ಲಿ ನನ್ನ ಶಾರ್ಟ್ ಫಿಲ್ಮ್ ಸೆಲೆಕ್ಟ್ ಆಗಿದೆ. ಸೊ ಫೈನಲ್ ರೌಂಡ್ಗೆ ವೋಟಿಂಗ್ ಒಂದೇ ಬಾಕಿ ಇರೋದು. ಸೊ ದಯವಿಟ್ಟು ನಿಮ್ಮ ಸ್ನೇಹಿತವರಿದ್ದವರಿಗೆ, ಆಪ್ತರಿಗೆ, ಎಲ್ರಿಗೂ ಹೇಳಿ, ದಯವಿಟ್ಟು ನನಗೊಂದು ವೋಟ್ ಮಾಡಿಸ್ಕೊಡಿ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ. ಸೊ ಈ ಲಿಂಕ್ ಎಲ್ಲ ಕಳಿಸ್ಕೊಟ್ಟಿದ್ದೀನಿ, ಯಾವ ಥರ ವೋಟ್ ಮಾಡಿಸ್ಬೇಕು, ವೋಟ್ ಮಾಡಬೇಕು, ಎಲ್ಲ ಪ್ರೊಸೆಸ್ ಎಲ್ಲ ಕಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಮ ಫ್ರೆಂಡ್ಸ್ಗೆ ಪರ್ಸ್ನಲ್ ಎಲ್ಲ ಎಷ್ಟು ಜನ ಇದ್ದಾರೋ ಅವರಿಗೂ ಹೇಳಿ, ನನಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನನಗೆ ಬಹಳ ಅಮೂಲ್ಯವಾದದ್ದು. ಸೊ ನಾನು ಗೆಲ್ಲೋದಕ್ಕೆ, ನಾನು ಗೆದ್ದರೆ ನನ್ನ ಅಂದರೆ ಈ ಒಳ್ಳೊಳ್ಳೆ ಪ್ರತಿಭೆಗಳನ್ನು ನನ್ನ ಇದಕ್ಕೆ ಬರುತ್ತೆ. ಸೊ ಇನ್ನೊಂದು, ಕಲಾವಿದರು ಯಾರಾದರೂ ವೋಟ್ ಮಾಡಿದರೆ ಅಥವಾ ಈ ನಿರ್ದೇಶನ ಆ ಥರ ಯಾರಾದರೂ ನಿಮ್ಮ ಸ್ನೇಹಿತರು ಆಸಕ್ತಿ ಇರೋರು ವೋಟ್ ಮಾಡಿದ್ರೆ ನನಗೆ ಅವರು ನನ್ನ ನಂಬರ್ ಕೊಟ್ಟು ನನ್ನ ಇದಕ್ಕೆ ಪ್ರೊಫೈಲನ್ನು ಕಳಿಸೋದಕ್ಕೆ ಹೇಳಿ, ಓಕೆನಾ? ನಾನು ಮತ್ತು ವೋಟ್ ಮಾಡಿರೋ ಸ್ಲೈಡ್ ಶಾಟು ಕಳಿಸ್ಕೊಡೋದು ಹೇಳಿ. Thank you.